ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸೃಷ್ಟಿಕರ್ತ ಪರಮಾತ್ಮನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಧರ್ಮಗುರು ಮಂತ್ರಪುರುಷ ಅಪ್ಪ ಬಸವಣ್ಣನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, 770 ಮಂದಿ ಅಮರಗಣಗಳು, 1,90,000 ಜಂಗಮರನ್ನ ಸ್ಮರಿಸಿಕೊಂಡು, ಇವತ್ತಿನ ದಿವಸ ಈ ಪವಿತ್ರ ಪರಮ ಪೂಜ್ಯ ವ್ಯೋಮಕಾಯ ಸಿದ್ಧಿ ಅಲ್ಲಮ ಪ್ರಭುಗಳ ಒಂದು ಹುಟ್ಟುಹಬ್ಬ. ಅದರ ನಿಮಿತ್ತವಾಗಿ ಗುರು ಬಸವಣ್ಣರ ಒಂದು ಸರ್ಕಲ್ನಲ್ಲಿ ಅವರ ಒಂದು ನೇತೃತ್ವದಲ್ಲಿ ನಾವು ಪ್ರತಿ ಶರಣರ ಒಂದು ಜಯಂತಿಯನ್ನ ಇಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಇವತ್ತಿನ ದಿವಸ ವ್ಯೋಮಕಾಯ ಸಿದ್ಧಿ ಶೂನ್ಯ ಪೀಠದ ಅಧ್ಯಕ್ಷರು ಅಲ್ಲಮ ಪ್ರಭುಗಳ ಒಂದು ಹುಟ್ಟುಹಬ್ಬಕ್ಕೆ ಅವರ ಶ್ರೀಚರಣಗಳನ್ನ ಮನದಲ್ಲಿ ನೆನೆದು ಈ ಪವಿತ್ರ ಕಾರ್ಯಕ್ರಮದಲ್ಲಿ 12ನೇ ಶತಮಾನದಲ್ಲಿ ಗುರು ಬಸವಣ್ಣನವರು ಅನುಭವ ಮಂಟಪನ್ನ ಕಟ್ಟಿ ಎಲ್ಲಾ ಕಾಯಕ ಜೀವಿಗಳನ್ನ ಒಟ್ಟಿಗೆ ಕೂಡಿಸಿ ಧರ್ಮ ಬೋಧನೆ, ಕಾಯಕ ಮತ್ತು ದಾಸೋಹ ಅವರ ಜೀವನವನ್ನ ಒಂದು ಪ್ರಗತಿ ಪಥಕ್ಕೆ ಎತ್ತರೆತ್ತರಕ್ಕೆ ತೆಗೆದುಕೊಂಡು ಹೋಗಿದ ಗುರು ಬಸವಣ್ಣವರಿಗೆ ಇವತ್ತು ಬಹಳ ಆನಂದ ಅನಿಸ್ತಿರ್ಬೇಕು ಅಂತ ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ಇವತ್ತು ಎಲ್ಲಾ ಶರಣರು ಇಲ್ಲಿ ಎಲ್ಲಾ ಕಾಯಕ ಜೀವಿಗಳು ಇವತ್ತು ನಾವು ಕುಂತು ಇವತ್ತು ಅವರನ್ನ ನೆನೆಸ್ತಾ ಇದ್ದೇವಲ್ಲ, ಹಾಗಾಗಿ ಅವರ ಆತ್ಮಕ್ಕೆ ಬಹಳ ಶಾಂತಿ ತೃಪ್ತಿ ಆಗಿರ್ಬೋದು ಅಂತ ನನಗೆ ಅನಿಸ್ತದೆ. ಹಾಗಾಗಿ ಎಲ್ಲಾ ಶರಣರು ನಿಮ್ಮೆಲ್ಲರ ಇವತ್ತಿನ ದಿವಸ 12ನೇ ಶತಮಾನದಲ್ಲಿ ನಾವೇನು ಕಂಡಿಲ್ಲ, ಅವರ ಸ್ವರೂಪವಾಗಿಯೇ ಇವತ್ತ ಹರಳಯ್ಯನವರು, ಕುಂಬಾರ ಗುಂಡಯ್ಯನವರು, ಹಡಪದ ಅಪ್ಪಣ್ಣನವರು, ಕುರುಬ ಗೊಲ್ಲಾಳನವರು, ಆಯ್ದಕ್ಕಿ ಮಾರಯ್ಯ ಲಕ್ಕಮ್ಮನವರು ಇವತ್ತೆಲ್ಲರ ಕಾಣ್ಬೇಕು ಅಂದ್ರೆ ಬಾಚಿ ಕಾಯಕದ ಬಸವಯ್ಯನವರು, ಮಡಿವಾಳ ಮಾಚಿದೇವರು, ಹೂಗಾರ ಮಾದಯ್ಯನವರು ಇವತ್ತೆಲ್ಲರ ಕಾಣ್ಬೇಕು ಅಂತಂದ್ರೆ ನಿಮ್ಮೆಲ್ಲರ ಹೃದಯದಲ್ಲಿ ಇವತ್ತು ನಾವೆಲ್ಲ ನೋಡ್ತಾ ಇದ್ದೀವಿ. ಅದೇ ಸಾಕ್ಷಾತ್ ಅನುಭವ ಮಂಟಪನ್ನೇ ಇವತ್ತು ಬಂದು ಇವತ್ತು ಬಸವಣ್ಣ ಸರ್ಕಲ್ ಅಲ್ಲಿ ನಿಂತಿದೆ ಅನ್ನಂಗ ಅಷ್ಟು ಆನಂದ ಆಗ್ತದೆ ನಾವು ಹಿಂದೆ ನೆನೆಸ್ಕೊಂಡ್ರೆ. ಹಾಗಾಗಿ ನಿಮ್ಮೆಲ್ಲರ ಶ್ರೀಚರಣಕ್ಕೆ ನನ್ನ ಭಕ್ತಿಯ ಶರಣು ಶರಣಾರ್ಥಿಗಳು. ಸಾರಿ, ಮತ್ತೆ ಶರಣರು ಒಬ್ಬರು ಮರಿತಾರೆ, ಕಮ್ಮರ ಕಲ್ಲಯ್ಯನವರು ಸಹಿತ 12ನೇ ಶತಮಾನದಲ್ಲಿ ಶಿವಯೋಗಿ ಸಿದ್ದರಾಮೇಶ್ವರ ಶಿಷ್ಯರು ಅವರಲ್ಲಿಂದ ದೀಕ್ಷೆಯನ್ನ ಪಡೆದು ಆ ಭಾಗಕ್ಕೆ ಸಿದ್ದರಾಮೇಶ್ವರ ಕಲ್ಯಾಣಕ್ಕೆ ಬಂದಾಗ ಕಲ್ಲಯ್ಯನವರೇ ಅಲ್ಲಿ ಸೊಲ್ಲಾಪುರದ ಎಲ್ಲ ಆಗು ಹೋಗನ್ನು ನೋಡ್ಕೋತಿದ್ರು. ಅಂತ ಒಂದು ಕಲ್ಲಯ್ಯ ಶರಣರು ಒಂದು ಸಮಾಜದವರು, ಅವರಿಗೂ ಕೂಡ ನಮಗೆ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಬೌದ್ಧ ಧರ್ಮದ ಅನುಯಾಯಿಗಳಾದರೂ ಸಹಿತ ಎಲ್ಲರೂ ಬುದ್ಧ, ಬಸವ, ಅಂಬೇಡ್ಕರ ಈ ಎಲ್ಲ ಜಗತ್ತಿನ ಎಲ್ಲ ಶ್ರೇಷ್ಠ ಮಾನವರು ಒಂದೇ ಅನ್ನೋ ಭಾವನೆ ಇಟ್ಕೊಂಡು ನಮ್ಮ ಡಿ ಡಿ ಶಿಂದೆ ಸರ್ ಅವರು, ಪ್ರಕಾಶ್ ಸರ್ ಅವರು ಎಲ್ಲರೂ ಬಂದಿದ್ದಾರೆ. ಮತ್ತೆ ನಮ್ಮ ಮರಾಠ ಸಮಾಜದವರು ಇನ್ನೂ ನೆನೆಸ್ಕೊಂಡಿಲ್ಲ ಅಂತ ಅನ್ಬಾರ್ದು. ಇವತ್ತು ಸಂತ ತುಕಾರಾಮ್ ಮಹಾರಾಜರು, ಜ್ಞಾನೇಶ್ವರ ಮಹಾರಾಜರು ಅವರು ಕೂಡ ಆಗಿ ಹೋಗಿದ್ದಾರೆ. ಅವರ ಒಂದು ಪ್ರತಿನಿಧಿಯಾಗಿ ನಮ್ಮ ಬಾಬುರಾವ್ ರಮೇಶ್ ಬಾಬು ಅಣ್ಣವರು ಅವರು ಬಂದ, ಅವರಿಗೂ ಕೂಡ ಭಕ್ತಿಯ ಒಂದು ಶರಣಾರ್ಥಿ ಸಲ್ಲಿಸ್ತೇನೆ. ಬಂಧುಗಳೇ, ಸಾಯಂಕಾಲ ಇವತ್ತು 6 ಗಂಟೆಗೆ ಚೌಕಂಪಳ್ಳಿ ಅವರ ಮನೆ ಎಲ್ಲದಂದ್ರೆ ಈ ಉದ್ಗಿರ್ ರೋಡಿಗೆ ಕಲ್ಯಾಣ, ಎಲ್ಲರಿಗೂ ವಾಟ್ಸಪ್ನಾಗ ಹಾಕ್ತಾ ಇದ್ದೀವಿ. ಕಲ್ಯಾಣ ಕಲ್ಯಾಣ ಮಂಟಪದಲ್ಲಿ ಅವರ ಕಾರ್ಯಕ್ರಮ 6 ಗಂಟೆಗೆ. ಅವರೆಲ್ಲ ಅದ್ಭುತ ಒಂದು ವಿಚಾರಗಳನ್ನ ಶಂಭುಲಿಂಗ ಕಾಮಣ್ಣ ಸರ್ ಬರ್ತಾರೆ, ನಾವು ಬರ್ತಾರೆ, ಜ್ಞಾನಿಗಳು ಆದಷ್ಟು ಎಲ್ಲರೂ ಅಲ್ಲಿ ಸೇರಿಕೊಂಡು ಅವರ ಜ್ಞಾನವನ್ನ ತಿಳ್ಕೊಳ್ಳೋಣ. ಹಾಗಾಗಿ ಅಲ್ಲಮ ಪ್ರಭುಗಳು ಯಾರು ಅನ್ನೋದು ಸ್ವಲ್ಪ ತಮಗೆಲ್ಲ ಗೊತ್ತಿದೆ. ಆದರೂ ಸಹಿತ ಇವತ್ತು ಅವರ ಹುಟ್ಟುಹಬ್ಬ ಅಂದ್ರೆ ನಾವು ಸ್ವಲ್ಪ ಆದ್ರೆ ಅವರದ್ದು ವಿಚಾರಗಳನ್ನ ಸ್ವಲ್ಪ ವಿಚಾರ ತಿಳ್ಕೊಳ್ಳೋಣ. ಅಲ್ಲಮ ಪ್ರಭುಗಳು 12ನೇ ಶತಮಾನದಲ್ಲಿ ಅವತ್ತ ಎಂದು ಬಳ್ಳಿಗಾವಿ, ಇವತ್ತ ಶಿವಮೊಗ್ಗ ಜಿಲ್ಲೆಯ ಬಳ್ಳಿಗಾವಿಯಲ್ಲಿ ಅವರ ಒಂದು ಜನನ ಆಗ್ತದೆ. ಅವರು ಎಂತ ಕಾಯಕ ಮಾಡ್ತಿದ್ರು ಅವ್ರ ಹಿರುಗಳಂದ್ರೆ, ಗುಡಿಯಲ್ಲಿ ಮುದ್ದಳೆ, ಅವು ಈಗ ಮೃದಂಗ ಅಂತೀವಲ್ಲ ನಾವು, ಅವಾಗ ಆಗಿನ ಕಾಲಕ್ಕೆ ಮುದ್ದಳೆ ಬಾರಿಸ್ತಿದ್ರು ಅವ್ರ ಹಿರುಗಳು. ಅದನ್ನೇ ಕಾಯಕ ಅವರು ಮುಂದುವರಿಸಿಕೊಂಡು ಗುರು ಅವ್ರು ಹೇಗಾಯ್ತು ಅಲ್ಲಮ ಪ್ರಭುಗಳಂದ್ರೆ, ಯೌಮ ಕಾಯ ಅಂದ್ರೆ ಅವ್ರು ಹೆಂಗಾಯ್ತು, ಬಯಲಲ್ಲಿ ಬಯಲು ಆಗ್ಬೇಕು ಅನ್ನೋದು ಅವ್ರು ಆ ಸಂಸಾರದ ಎಲ್ಲವನ್ನ ಬಿಟ್ಕೊಟ್ಟು ಆ ಮುದ್ದಳೆ ಬಾರಿಸ್ಕೊಂತ ಅದೇ ಮಧುಕೇಶ್ವರ ದೇವಸ್ಥಾನದಲ್ಲಿ ಮುದ್ದಳೆ ಬಾರಿಸ್ತಾ ಇದ್ರು. ಅವರ ಜೀವನದಲ್ಲಿ ಅನೇಕ ಘಟನೆಗಳು ಬರ್ತಾವೆ. ಒಂದ್ ನಾಲ್ಕೈದು ಘಟನೆಗಳು ಸ್ವಲ್ಪ ಸಂಕ್ಷಿಪ್ತ ಹೇಳ್ತೇನೆ, ಮತ್ತೆ ಸಾಯಂಕಾಲ ನಾವು ಚರ್ಚೆ ಮಾಡೋಣ. ಅಲ್ಲಮ ಪ್ರಭುಗಳು ಹುಟ್ಟುತ್ತಲೇ ಆ ಸಾಕ್ಷಾತ್ ಶಿವನ ಒಂದು ರೂಪ ನನ್ಗ ಹಂಗೆ ಭಾವಿಸ್ತದೆ. ಯಾಕಂದ್ರೆ ಅವ್ರು ಎಲ್ಲವನ್ನ ಈ ತ್ಯಾಗ ಮಾಡ್ಕೊಂತ ತ್ಯಾಗ ಮಾಡ್ಕೊಂತ ತ್ಯಾಗ ಮಾಡ್ಕೊಂತ ದೇಶ ಸಂಚಾರವನ್ನ ಮಾಡ್ಲಿಕ್ಕೆ ಮೇನ್ ಅಂದ್ರ ಅಲ್ಲಿನ ಒಂದು ಮುದ್ದಳೆ ಬಾರಿಸೋ ಹೊತ್ತಿಗೆ ಅದೇ ಒಂದು ಅರಸನ ಮಗಳು ಮಾಯಾದೇವಿ ಅಂತ ಬರ್ತಾಳೆ. ಆ ಮಾಯಾದೇವಿ ಲಗ್ನ ಆಗ್ಲಿಲ್ಲ ಸರ್. ಅದು ಲಗ್ನ ಆಗಲ್ಲೇ ಆಕೆಗೆ ವರ ಸಿಗ್ಲಿಲ್ಲ ಅಂತಂದಾಗ ಅಲ್ಲಿನ ಗುರುಗಳು ಏನ್ ಹೇಳ್ತಾರಂದ್ರೆ, ಈಗ ಲಗ್ನ ಆಗ್ಲಿಲ್ಲ ಅಂದ್ರೆ ನೀನ್ ಏನು ಮಾಡಬೇಡ, ಮಧುಕೇಶ್ವರ ದೇವಸ್ಥಾನದಾಗ ನೀನು ನಾಟ್ಯ ಮಾಡು, ಭರತನಾಟ್ಯ ಮಾಡೋದು, ದೇವರ ಪೂಜೆ ಮಾಡ್ಕೊಂತ ಇರ್ಬೇಕು ಅಂತ ಹಂಗ ಆ ಮಾಯಾದೇವಿಗೆ ಹೇಳ್ತಾರ ಅವರು. ಮಾಯಾದೇವಿ ಏನ್ ಮಾಡ್ತಾಳಂದ್ರೆ ಈ ಅಲ್ಲಮ ಪ್ರಭು ಮುದ್ದಳೆ ಬಾರ್ಸೋದ್ ನೋಡಿ ಆಕಿ ಮರಳಾಗ್ತಾಳ. ಆಕಿ ನೋಡ್ಲಕ್ ಆಕಿನೂ ವಿಶ್ವ ಸುಂದರಿ, ಆಟ್ ಆಟ್ ಸುಂದರ ಇರ್ತಾಳ ರೂಪ ಇದ್ರು ಸಹಿತ ಅಲ್ಲಮ ಪ್ರಭುಗಳ ಮೇಲೆ ಆಕಿಂದ ಮನಸ್ಸಾಗ್ತದೆ. ಅವಾಗ ಅಲ್ಲಮ ಪ್ರಭುಗಳು ಆಕೆ ಮಾಯವನ್ನ ಗೆದಿಬೇಕು ಅಂದ್ರೆ ಅಷ್ಟು ಸರಳ ಇಲ್ಲ. ರಾಜನ ಮಗಳು, ಇವರೊಬ್ಬ ಸಾಮಾನ್ಯ ಮುದ್ದಳೆ ಬಾರಿಸುವ ಒಬ್ಬ ಮನುಷ್ಯನು ಇವತ್ತ ಅವರು ಅತ್ಯಂತ ಕೆಳಮಟ್ಟದ ಜನ ಇವತ್ತು ಅಷ್ಟು ಮ್ಯಾಗ ಬರಬೇಕು, ಎತ್ತರ ಎತ್ತರಕ್ಕೆ ಬರಬೇಕು ಅಂತಂದ್ರೆ ಅದು ಸಾಮಾನ್ಯ ಮಾತಲ್ಲ. ಅವರ ಒಂದು ಸಾಧನೆ, ಪರಮಾತ್ಮನ ಒಂದು ಕರುಣೆ ಅವ್ರ ಮೇಲೆ ಬಹಳ ವಿಶೇಷ ಕರುಣೆ ಆಗಿರ್ತದ. ಆ ಮಾಯವನ್ನ ಗೆಲಿತಾರ, ಆ ಮಾಯ ಅದಕ್ಕೆ ದೂರ ಆಗ್ತಾಳ. ಇವತ್ತು ರಾಜನ ಮಗಳು ಸಿಗ್ಲತ್ತಾರಂದ್ರೆ ಎಷ್ಟು ಜನ ನಾವು ಮರಳಾಗಿ ಹೋಗ್ಬೋದು. ಆದ್ರೆ ಅಂತ ಯೋಮ ಕಾಯವನ್ನ ಅವರು ಸಿದ್ಧಿ ಮಾಡಬೇಕು ಅಂತ ಒಂದು ಪುರುಷಾರ್ಥವನ್ನು ಪಡಿಬೇಕು ಅಂತಂದ್ರೆ ಮೊಟ್ಟ ಮೊದಲನೇ ಹೆಜ್ಜೆ ಅಂದ್ರೆ ಮಾಯವನ್ನ ಅಲ್ಲಿ ಸೋಲಿಸ್ತಾರೆ. ಮುಂದೆ ಪಾದಯಾತ್ರೆ ಮಾಡ್ಕೊಂತ ದೇಶ ಸಂಚಾರ ಮಾಡ್ಬೇಕು ಅಂತ ಸಂಸಾರವನ್ನ ಏನು ಬೇಡ, ಲಗ್ನ ಬೇಡ, ಏನು ಬೇಡ ಅಂತ ತಿಳ್ಕೊಂಡು ಸನ್ಯಾಸವನ್ನ ಸ್ವೀಕಾರ ಅಂದ್ರೆ ತನ್ನ ಸ್ವ ಇಚ್ಛೆಯಿಂದ ಮನೆಯಿಂದ ಹೊರಗೆ ಬರ್ತಾರೆ.
ಸರ್, ಇವತ್ತು ಮನೆಯಿಂದ ಹೊರಗೆ ಬರಬೇಕು ಅಂತಂದ್ರೆ ಇವತ್ತು ಹಬ್ಬ ಅದರಿ ಅಂತ ನಾವು ಇವತ್ತು ಏನ್ ತಡ ಆಗ್ತದೆ. ನಾವು ಅವ್ರು ಏನು ವಿಚಾರ ಮಾಡಿಲ್ಲ, ಅವ್ರು ಸಂಸಾರ ವಿಚಾರ ಮಾಡಿಲ್ಲ, ಅವ್ರ ಶ್ರೀಮಂತಿಕೆ ವಿಚಾರ ಮಾಡಿಲ್ಲ, ಅವ್ರು ಬಡತನ ಏನು ವಿಚಾರ ಮಾಡ್ಲಾರ್ದೆ ಎಲ್ಲವನ್ನ ದೂರ ಮಾಡಿ, ಎಲ್ಲವನ್ನ ದೂರ ಮಾಡಿ ಯಾತಕ್ಕಾಗಿ ತ್ಯಾಗ ಮಾಡಿದ್ರು ಅಂದ್ರೆ ಈ ಮಾನವ ಜನ್ಮವನ್ನ ನಮ್ದು ಉದ್ಧಾರ ಮಾಡ್ಕೋಬೇಕು, ಇನ್ನೊಬ್ಬರಿಗೂ ಅದು ಉದ್ಧಾರ ಮಾಡಬೇಕು ಅನ್ನೋದು ಒಂದು ದೇವರ ರೂಪವಾಗಿ ತಾಳಿ ನಮ್ಮೆಲ್ಲರ ಉದ್ಧಾರಕ್ಕಾಗಿ ಈ ಪೃಥ್ವಿಗೆ ಬಂದಿರ್ತಾರೆ. ಬರ್ತಾ ಬರ್ತಾ ದಾರಿಯಲ್ಲಿ ಅನೇಕ ಘಟನೆಗಳು, ಅನೇಕ ಜನರನ್ನ ಉದ್ಧಾರ ಮಾಡ್ಕೊಂತ ಅವರು ತಮ್ಮ ಆಯುಷ್ಯದ ಉದ್ದಕ್ಕೂ ಕೊನೆಗೆ ಅವರು ಎಲ್ಲಿ ದೀಕ್ಷಾ ಪಡಿತಾರಂದ್ರೆ ಗೊಗ್ಗಯ್ಯನ ಒಂದು ತೋಟದಾಗ ಬರ್ತಾರೆ. ಈಗ ಶರಣರ ಹಾದ್ರಲ್ಲ, ಆ ಗೊಗ್ಗಯ್ಯನ ಒಂದು ತೋಟದಾಗ ತನುವ ತೋಟವ ಮಾಡಿ ಮನವ ಗುದ್ದಲಿಯ ಮಾಡಿ ಅಂತ ಒಂದು ಹಾಡ ಈಗ ಹೇಳಿದ್ರಲ್ಲ ವಚನ. ಗೊಗ್ಗಯ್ಯ ಅನ್ನೋದು ಒಬ್ಬ ಶರಣ ಅಲ್ಲಿ ತೋಟ ಮಾಡ್ಕೊಂತ ಇರ್ತಾನ. ಅಲ್ಲಿ ಬರ್ತಾರೆ ಅವರು ಅಲ್ಲಮ ಪ್ರಭುಗಳು. ಅಲ್ಲಮ ಪ್ರಭುಗಳು ಬಂದು ಗೊಗ್ಗಯ್ಯನ ಒಂದು ಅವರ ನಡೆ ನುಡಿ, ಅವರ ಪೂಜೆ ಪುನಸ್ಕಾರವನ್ನ ಸರಿಯಾಗಿ ಅವ್ರು ಮಾಡ್ತಾ ಇದ್ದಿಲ್ಲ. ಒಂದು ಹಿಂದಿನ ಒಂದು ಕಾಲಾನುಗುಣ ಹೆಂಗ್ ಮಾಡ್ತಾರ ಆ ಟೈಪ್ ಅವ್ರ ಜೀವನ ನಡೆಸ್ತಾ ಇದ್ರು. ಈಗಿನ ಒಂದು ದಿನಮಾನದಲ್ಲಿ ನೀನು ಹೇಗಿರ್ಬೇಕು, ನಿನ್ನ ತನುವ ತೋಟ ಮಾಡ್ಬೇಕು, ನಿನ್ನ ಒಂದು ತೋಟ ಮಾಡ್ಲತ್ತಿದಿ, ನಿನ್ನ ಮನವೂ ತೋಟ ಮಾಡ್ಕೋಬೇಕು. ಇದು ದೇಹ ತೋಟ ಮಾಡ್ಕೊಂಡು ನಿನ್ನ ಮನ ಗುದ್ದಲಿ ಮಾಡ್ಕೊಂಡು ಒಳಗಿನ ಎಲ್ಲ ಹುಲ್ಲು ತೆಗಿಬೇಕು, ಕಸಗಳನ್ನ ತೆಗಿಬೇಕು ಅಂತ ಹೇಳಿ ತನುವ ತೋಟವ ಮಾಡಿ ಮನವ ಗುದ್ದಲಿ ಮಾಡಿ ಅಗೆದೆ ಕಳೆದಿನಯ್ಯ ಭ್ರಾಂತಿಯ ಬೇರು ಅಂತಾರ ಅವ್ರು. ಒಳಗೆ ನಿನ್ನ ಜೀವನದಾಗ ಭ್ರಾಂತಿ ತುಂಬೇದ, ಆ ಭ್ರಾಂತಿಯನ್ನು ತೆಗಿಬೇಕು ಅಂತಂದ್ರೆ ನಿನ್ನ ಮನಸ್ಸೆಂಬ ಗುದ್ದಲಿಯಿಂದ ಅದೆಲ್ಲ ಅಗೆ ತೆಗಿಬೇಕು ಅಂತಾರೆ. ಅಲ್ಲಿ ಅವನ ಒಂದು ಜ್ಞಾನವನ್ನ ಕೊಟ್ಟು ಅವನ ತೋಟದಲ್ಲೇ ಏನಾಗ್ತದಂದ್ರೆ ಅವರು ನಡೆ ಹೊತ್ತಿಗೆ ಒಂದು ಕಾಲಿಗೆ ಒಂದು ಕಳಸ ರೂಪದಲ್ಲಿ ಅವರಿಗೆ ಶಿಂದೆ ಸರ್ ಅವ್ರಿಗೆ ಹೇಗಾಗ್ತಂದ್ರೆ ನಡೆ ಹೊತ್ತಿಗೆ ಆ ಹೊಲದಲ್ಲೇ ಒಂದು ಕಾಲಿಗೆ ಅವ್ರು ಟೇಸಿ ಹತ್ರ ಹೆಂಗ ಆಗ್ತಂದ್ರೆ ಅಲ್ಲಿ ಏನೋ ಒಂದು ಕಲ್ಲು, ಏನೋ ಒಂದು ಒಳಗೆ ಪಿಂಡ ಅನ್ನಂಗೆ ಅವ್ರಿಗೆ ಆ ಕಳಸದ ರೂಪದಲ್ಲಿ ಕಾಣಿಸ್ತದೆ. ಅದನ್ನ ಸ್ವಚ್ಛ ಮಾಡಿದಾಗ ಒಳಗೆ ಯಾರು ಇರ್ತಾರಂದ್ರೆ ಅನಿಮಿಷಾನಂದ ಯೋಗಿಗಳು ಇಷ್ಟಲಿಂಗದಲ್ಲಿ ಪೂಜೆ ಮಾಡ್ಕೊಂತ ಅಲ್ಲೇ ಅವರು ಲೀನ ಆಗಿರ್ತಾರ. ಅವ್ರು ಲಿಂಗೈಕ್ಯ ಆಗಿರ್ತಾರ. ಅವ್ರು ಲಿಂಗೈಕ್ಯ ಆದ್ರೂ ಬರೀ ಅಸ್ಥಿ ಪಂಜರ ಇರ್ತದ, ಕೈದಾಗ ಲಿಂಗ ಹಾಗೆ ಇರ್ತದ. ಅಸ್ಥಿ ಪಂಜರ ಆದ್ರೂ ಸಹಿತ ಕೈದಾಗಿನ ಲಿಂಗ ಅದು ಬೀಳಂಗಿಲ್ಲ. ಅದನ್ನ ನೋಡಿ ಇವರು ಬಹಳ ಆಶ್ಚರ್ಯ ಪಡ್ತಾರೆ.
ಹಲೋ.
ಅಲ್ಲಮ ಪ್ರಭುಗಳು ಆಶ್ಚರ್ಯಪಟ್ಟು ಅದನ್ನೇ ಅವರ ಗುರು ರೂಪವಾಗಿ ಸ್ವೀಕಾರ ಮಾಡ್ತಾರೆ.
ಹಾಂ.
ಅವ್ರ ಡೀಟೇಲ್ ಅಂದ್ರೆ ಬಹಳಷ್ಟು ವಚನಗಳು ಬರೆದಿದ್ದಾರೆ.
ಎಸ್, ಅಂದ್ರ ಅವ್ರದೇ.
ಅವರ ಗುರು ರೂಪ ಸ್ವೀಕಾರ ಮಾಡಿ ಆ ಲಿಂಗವನ್ನ ತೆಗೆದುಕೊಂಡು ತನ್ನ ಕೈಯೊಳಗಿಟ್ಟಾಗ ಆ ಅಸ್ಥಿ ಪಂಜರ ಕೆಳಗೆ ನೆಲಕ್ಕೆ ಎಲ್ಲ ಬಿಟ್ಬಿಡ್ತದೆ.
ಎದ್ರ ಸಲಕ? ಎದ್ರ ಸಲಕ?
ಅಸ್ಥಿ ಪಂಜರ ಪೂರ ಮಣ್ಣಿಗೆ ನೆಲಕ್ಕ ಇದು ಆಗ್ಬಿಡ್ತದ.
ಯಾರಿದ್ರಿ ನೀವು?
ಅವಾಗೇ ಅವರ ಗುರುವನ್ನ ಅಲ್ಲಿ ಅನಿಮೇಷನ್ ಅಲ್ಲೇ ಸ್ವೀಕಾರ ಮಾಡಿರ್ತಾರೆ.
ಹಾ,
ಮುಂದೆ ಹಾಗೆ ನಡ್ಕೊಂತ ಬರ್ತಾರೆ ದಾರಿಗುಂಟಾಗೆಲ್ಲ ಯಾರು ದುಃಖದಾಗಿದ್ದಾರೆ, ಯಾರು ಕಷ್ಟದಾಗಿದ್ದಾರೆ, ಅವರ ಕಷ್ಟಗಳನ್ನ ನಿವಾರಣೆ ಮಾಡ್ಕೊಂತ, ಪೂಜೆ ಪುನಸ್ಕಾರ ಬಗ್ಗೆ ತಿಳಿಸ್ಕೊಂತ, ಧರ್ಮದ ಬಗ್ಗೆ ತಿಳಿಸ್ಕೊಂತ, ಲಿಂಗದ ಬಗ್ಗೆ ತಿಳಿಸ್ಕೊಂತ ಮುಂದೆ ಎಲ್ಲಿಗೆ ಬರ್ತಾರಂದ್ರೆ ಸೊಲ್ಲಾಪುರಕ್ಕೆ ಬರ್ತಾರೆ.
ನೀವ್ ಯಾರಿದ್ರಿ? ಹಾ, ನಿಮ್ಮ ಹೆಸರಿಂದ?
ಸೊಲ್ಲಾಪುರಕ್ಕೆ ಬಂದು ಸಿದ್ದರಾಮೇಶ್ವರರು ಅವರೇನು ಕೆರೆ ಕಟ್ಟಿ ಕಟ್ಕೊಂತ ನೂರಾರು ಕೆರೆಗಳನ್ನ ಅವರು ಸಾರ್ವಜನಿಕ ಕೆಲಸ ಮಾಡ್ತಿದ್ರು. ನಿನ್ನಂತ ಯೋಗಿಯಪ್ಪ ಇದು ಕಲ್ಲಿನ ಕಟ್ಕೋತ ಕೂಡಲ್ಪ ಅಲ್ಲ, ನಿನ್ನ ಕೆಲಸ ಬೇರೆದದ ಅಂತ ಹೇಳಿ ಅಲ್ಲಿಂದ ಎಲ್ಲ ತಿಳಿಸಿ ಹೇಳಿ ಅವ್ರಿಗೆ ಏನ್ ಮಾಡ್ತಾರಂದ್ರೆ ಕಲ್ಯಾಣ ಕರ್ಕೊಂಡ್ ಬರ್ತಾರೆ.
ಕಲ್ಯಾಣಕ್ಕೆ ಮಹಾಮನೆಗೆ ಬಂದು ಗುರು ಬಸವಣ್ಣವರಿಗೆ ಸಹಿತ ಅವ್ರದ್ದು ಅವ್ರದ್ದು ಸಂವಾದ ನಡೀತದ. ಬಹಳ ಒಳ್ಳೆ ಸಂವಾದದ, ಒಳ್ಳೆ ಮಾತುಗಳನ್ನ ಅವರೆಲ್ಲ ಕಲ್ಯಾಣ ಅನುಭವ ಮಂಟಪದಲ್ಲಿ ಗುರು ಬಸವಣ್ಣವ್ರು ಪೂಜಾ ಕೂಡಿರ್ತಾರ. ಇವ್ರು ಪೂಜಾ ಹೊರಗೆ ಗೇಟಿಗೆ ಬಂದು ನಿಂದಿರ್ತಾರ. ಹಡಪದಪ್ಪನವ್ರು ಬರ್ತಾರೆ ಕರೀಲಾಕ. ಹಡಪದಪ್ಪನವ್ರು ಕರೀಲಾಕ ಬಂದಾಗ ಅವ್ರು ಏನ್ ಮಾಡ್ತಾರಂದ್ರ, ಬಸವಣ್ಣನೇ ಬರಬೇಕು ಅಂತ ಅವರಿಗೆ ಪ್ರಶ್ನೆಗಳು ಹಾಕಿ, ಅವಾಗ ಇವ್ರು ಒಳಗೆ ಹೋಗಂಗಿಲ್ಲ. ಹಡಪದಪ್ಪಣ್ಣ ಮತ್ತೆ ಹೋಗಿ ಬಸವಣ್ಣವ್ರಿಗೆ ಹೇಳ್ತಾರ. ಅವ್ರು ಒಳಗೆ ಬರ್ಲಿಕ್ಕೆ ತಯಾರಿಲ್ಲ ಅಂದಾಗ ಮತ್ತೆ ಚನ್ನಬಸವಣ್ಣವರು, ಮಡಿವಾಳ ಮಾಚಿದೇವ್ರು ಇಬ್ಬರು ಜ್ಞಾನಿಗಳು ಮತ್ತೆ ಕರ್ಲಾಕ್ ಬರ್ತಾರ. ಕರ್ಲಾಕ್ ಬಂದವರು ಸಂವಾದ ರೂಪದಲ್ಲಿ ಮಾತಾಡಿ ಅವರಿಗೆ ಶರಣಾಗಿ ಏನ್ ಮಾಡ್ತಾರೆ ಅಂದ್ರೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ಗುರು ಬಸವಣ್ಣವ್ರು ಅವ್ರದ್ದು ಇಬ್ಬರದು ಚರ್ಚೆ ನಡೀತದೆ. ಅಲ್ಲಪ್ಪ, ಜಂಗಮ ಬಂದಾಗ ನಿಮ್ಮ ಅತ್ತ ಪೂಜೆದಾಗ ಕೂತ್ಕೊಂಡಿರಲ್ಲ, ಇಂಥ ಒಂದು ನಿರಾಕರಣ ಜಂಗಮ ಅಂತ ನೀವು ಲಿಂಗ ಜಂಗಮ ಅಂತ ಒಂದೇ ಅಂತ ಅಂತೀರಿ, ನೀವು ಬರೀ ಪೂಜೆದಾಗೆ ಕೂತ್ಕೊಂಡ್ರಿ, ಜಂಗಮ ಬಂದ್ರು ನಿಮ್ಗೆ ಕಾಣಲ್ಲ ಅಂತ.
ಅರಿವಿಲ್ಲ.
ಹಾಗಾಗಿ ಅವ್ರಿಬ್ಬರ ಒಂದು ಸಂವಾದದಲ್ಲಿ ಇಬ್ಬರು ಅಷ್ಟೇ ಎತ್ತರ ಮಟ್ಟದಾಗ ಬೆಳೆದವರು. ಹಾಗಾಗಿ ಇಬ್ಬರು ಏನು ಇದಿಲ್ಲದೆ ಒಪ್ಕೊಂಡು ಅಲ್ಲಿ ಒಳಗೆ ಹೋಗ್ತಾರೆ, ಅನುಭವ ಮಂಟಪದಾಗ ಹೋಗ್ತಾರೆ. ಅನುಭವ ಮಂಟಪದಾಗ ಹೋದಾಗ ಮರಳು ಶಂಕರ ದೇವರು ಅಂತ 12 ವರ್ಷ ಅನುಭವ ಮಂಟಪದಲ್ಲಿ ಸೇವಾ ಏನ್ ಮಾಡ್ತಾರಂದ್ರೆ, ಎಲ್ಲರೂ ಊಟ ಮಾಡಿದ್ದ ಪತ್ರೊಳಗೆ ತೆಗೆಯೋದು. ಪತ್ರೊಳಗೆ ತೆಗೆದು ಎಲ್ಲ ಮುಸ್ರಿ ಬುಸ್ರಿ ಏನೇನ್ ಕಸ ತರ ಅದ್ರಾಗಿಂದ ಏನ್ ಉಳಿತದ ಅದ್ರಾಗಿಂದ ಸ್ವಲ್ಪ ತಿನ್ನೋದು ಚಲೋ ಅಂತ ತಿಂದು ಆಯ್ಕೊಂಡು ಆ ಸ್ವಚ್ಛ ಮಾಡ್ಕೋತ 12 ವರ್ಷ ಅವ್ರು ಕಾಯಕ್ ಮಾಡಿದ್ರು. ಅದು ಯಾರಿಗೂ ಗೊತ್ತಾಗಿಲ್ಲ, ಯಾರೂ ಅವ್ರಿಗೆ ಗುರುತು ಮಾಡಿಲ್ಲ. ಮರಳು ಶಂಕರದವ್ರು ಎಲ್ಲಿಂದ ಬಂದ್ರು ಅಂದ್ರೆ ಅಫ್ಘಾನಿಸ್ತಾನದಿಂದ ಬಂದ್ರು. ಅಂತ ಒಂದು ಅಷ್ಟು ದೂರಿಂದ ಬಂದು ಅವ್ರಿಗೆ ಯಾರೂ ಗುರುತು ಮಾಡಿಲ್ಲ. ಅಲ್ಲಮ ಪ್ರಭು ನೋಡಿದ ತಕ್ಷಣ ಇಲ್ಲೊಂದು ರತ್ನ ಕಂಡೆ ಅಂತಾರೆ. ಇಲ್ಲ ಒಂದು ಬಂಗಾರ ಅಂತ ರತ್ನ ಇಲ್ಲಿ ನಾನು ಅದ ಬಸವಣ್ಣನವರೇ, ನೀವು ಇದಕ್ಕೆ ಇಷ್ಟು ವರ್ಷ ಆಯ್ತು ಯಾರು ನೀವು ನೋಡಿಲ್ಲಲ್ಲ, ಈ ನೋಡುವ ಕಣ್ಣು ಬೇಕು, ನೋಡುವ ಮನಸ್ಸು ಬೇಕು, ಅವಾಗ ಅದು ವಸ್ತು ಕಾಣ್ತದ ಅಂತ ಹೇಳ್ಕೊಂಡು ಎಲ್ಲರಿಗೆ ಹೇಳಿದಾಗ ಬಸವಣ್ಣವರು ಸಹಿತ ಅವ್ರಿಗೆ ಶರಣಾಗ್ತಾರೆ. ಮರಳು ಶಂಕರದವರಿಗೆ ಶರಣಾರ್ಥಿ ಹೇಳ್ತಾರೆ, ನಾನು ತಪ್ಪು ಮಾಡಿದನಲ್ಲ, ಗುರುತಿಸಲಿಲ್ಲ ಅಂತ ಹೇಳಿ. ಅವಾಗ ಎಲ್ಲರೂ ಅದಕ್ಕೆ ಎಲ್ಲಾ ಶರಣರು ಆ ಮರಳು ಶಂಕರ ದೇವರನ್ನು ಕೊಂಡಾಡ್ತಾರೆ. ಹೀಗಾಗಿ ಅಲ್ಲಮ ಪ್ರಭುಗಳು ಆ ಶೂನ್ಯ ಪೀಠ ಅಲ್ಲಿ ಅನುಭವ ಮಂಟಪದಾಗ ಏನಿತ್ತಲ್ಲ, ಆ ಶೂನ್ಯ ಪೀಠದ ಶೂನ್ಯ ಅಧ್ಯಕ್ಷರಾಗಿ ಅವರ ಸೇವೆಯನ್ನ ಸಲ್ಲಿಸ್ತಾರೆ. ಅವರಿಗೆ ಇವ್ರ ಸಂಬಂಧ ಅವ್ರು ಕಾಯ್ತಾ ಇರ್ತಾರೆ. ಬಸವಣ್ಣವ್ರ ಅನುಭವ ಮಂಟಪ ಕಟ್ಟರು ಸಹಿತ ಇವರು ಬರಸ್ತನ ಶೂನ್ಯ ಪೀಠದ ಯಾರು ಅಧ್ಯಕ್ಷ ಮಾಡಿಲ್ಲ. ಆದ್ರೆ ಇವರೊಬ್ಬ ನಟವರ ಜಾತಿಯವರು, ಅತ್ಯಂತ ಕೆಳಮಟ್ಟ ಜನ ಕಾಣ ಜನ ಇವಷ್ಟು ಮತ್ತು ಎತ್ತರ ಮಟ್ಟಕ್ಕೆ ಹೋಗ್ಬೇಕು ಅಂತಂದ್ರೆ ಇದು ಗುರು ಬಸವಣ್ಣರ ಒಂದು ಕರುಣೆ, ದಯೆ, ಆ ಭಗವಂತನ ಕರುಣೆ. ಅಂತ ಒಂದು ಇವತ್ತಿನ ದಿವಸ ನಾವೆಲ್ಲರೂ ಯಾಕೆ ಇದನ್ನ ಹೇಳ್ಬೇಕು ಅಂತಂದ್ರೆ, ನಾವು ಕೆಳಗಿದ್ದೇವ್ರಿ, ನಾವು ಕೆಳಗಿದ್ದೇವಿ, ನಮ್ಗ್ಯಾರು ನೋಡ್ತಾರ, ನಮ್ಗ್ಯಾರು ಮಾಡ್ತಾರ ಅಂತ ಅನ್ನೋ ಭಾವನೆಯನ್ನ ನಾವು ತೆಗೆದು ಬಿಡ್ಬೇಕು ಅನ್ನೋದೇ ಉದ್ದೇಶ ನಮ್ದು. ಒಂದು ನಾವೆಲ್ಲ ಒಂದೇ ಅನ್ನೋ ಒಂದು ಭಾವನೆ ಬರಬೇಕು. ಹಾಗಾಗಿ ಗುರು ಬಸವಣ್ಣವರು ನಮಗೋಸ್ಕರ ಈ ಧರ್ಮವನ್ನ ಕಟ್ಟಿ 12ನೇ ಶತಮಾನದಲ್ಲಿ ವಚನ ಸಾಹಿತ್ಯವನ್ನು ಕೊಟ್ಟು ಕಾಯಕ ಮತ್ತು ದಾಸೋಹ ಪೂಜೆವನ್ನ ಮೂರನ್ನ ಕಲಿಸಿಕೊಟ್ಟಿದಾರಲ್ಲ, ಇದಕ್ಕಿಂತ ಮತ್ತೇನ್ ಕಲಿಸ್ಬೇಕ್ರಿ ನಾವು? ಜೀವನದಲ್ಲಿ ಅತ್ಯಂತ ಒಂದು ಸಮಾಧಾನಕರ ಜೀವನ ಅಂದ್ರೆ ಏನ್ ಮಾಡ್ಬೇಕು ಅಂದ್ರೆ ಕಾಯಕನ್ನ ಕಲಿಸಿದ್ರು ಬಸವಣ್ಣವರು.
ಎಲ್ಲಾ ಶರಣರು ಇವತ್ತು ಹೇಳ್ತಾರೆ, ಮೊಹಮ್ಮದ್ ಪೈಗಂಬರು ಏನ್ ಹೇಳಿದ್ರು ಅಂದ್ರೆ, ದೇವರನ್ನ ಕಾಣಬೇಕಾದ್ರೆ ನೀನು ಪ್ರಾರ್ಥನೆ ಮಾಡಿದ್ರೆ ಸಾಕು ಅಂತಂದ್ರು. ಯೇಸು ಕ್ರಿಸ್ತವ್ರ ಕೈ ಸಹಿತ ನೀನು ದೇವರನ್ನ ಕಾಣಬೇಕಾದ್ರೆ ನೀನೊಬ್ಬರಿಗೆ ಪ್ರೀತಿ ಮಾಡು, ದಯ ಮಾಡು ಅಂತ ಅಷ್ಟೇ ಹೇಳಿದ್ರು. ಅನೇಕ ಶಂಕರಾಚಾರ್ಯರು, ಮಧ್ವಾಚಾರ್ಯರು ಎಲ್ಲರೂ ಬಂದ್ರು, ನೀ ಭಕ್ತಿ ಮಾಡಿದ್ರೆ ಸಾಕು ದೇವನ ಒಲಿತಾನ ಅಂತಂದ್ರು. ಕೆಲವೊಬ್ಬರು ಏನ್ ಹೇಳಿದ್ರು, ನೀ ಜ್ಞಾನ ಪಡ್ಕೊಂಡ್ರೆ ಸಾಕು ದೇವರು ಒಲಿತಾನ ಅಂತಂದ್ರು. ಆದರೆ ಗುರು ಬಸವಣ್ಣನವರು 12ನೇ ಶತಮಾನದಲ್ಲಿ ನಿನ್ನ ಕಾಯಕ ಮಾಡಿ ದೇವರು ಕಾಣಬೇಕು ಅಂತ ಹೇಳಿದ್ರು. ಕಾಯಕವೇ ಕೈಲಾಸ, ಕಾಯಕವೇ ಕೈಲಾಸ ಅಂದ್ರೆ ಯಾಕೆ ಕಾಯಕ ಮಾಡಬೇಕು ಅಂತಂದ್ರೆ, ನಮ್ಮ ಜೀವನವನ್ನ ಸಾಕ್ಬೇಕಾದ್ರೆ ನಮ್ಗೇನ್ ಬೇಕು? ಅನ್ನ ಬೇಕು, ಉಟ್ಕೊಳ್ಳಕ್ಕೆ ಬಟ್ಟಿ ಬೇಕು, ಇರ್ಲಕ್ಕೆ ಒಂದು ಮನಿ ಬೇಕು, ಏನಾರ ಬೇಮಾರ್ ಬಂದ್ರೆ ಒಂದು ಔಷಧಿ ಬೇಕು, ಅದರ ಜೊತೆಗೆ ಜ್ಞಾನ ಬೇಕು ಅಂದ್ರು. 5 ವಸ್ತುಗಳು ನಮಗೆ ಈ ಮನುಷ್ಯನಿಗೆ ಬೇಕಲ್ಲ. ಈ 5 ವಸ್ತು ಪಡ್ಕೋಬೇಕಾದ್ರೆ ನಾವು ಬರೇ ಪ್ರಾರ್ಥನೆ ಮಾಡಿದ್ರೆ ಸಿಗಲ್ಲ, ಬರೇ ಜ್ಞಾನ ಇದ್ರೆ ಸಿಗಲ್ಲ, ಬರೇ ಭಕ್ತಿ ಮಾಡಿದ್ರೆ ಸಿಗಲ್ಲ. ಅದಕ್ಕಾಗಿ ಗುರು ಬಸವಣ್ಣವರು ವಿಶೇಷವಾಗಿ ಕಾಯಕವೇ ಕೈಲಾಸ ಅಂತ ಕಲಿಸಿದ್ದು. ಕಾಯಕ ಮಾಡಿದ್ರೆ ಇವೆಲ್ಲ ಸಿಗ್ತಾವೆ. ಅದಕ್ಕಾಗಿ ಸತ್ಯಶುದ್ಧ ಕಾಯಕವನ್ನ ನಾವು ಎಲ್ಲರೂ ಈ ಕಾಯಕ ಜೀವಿಗಳು, ನಮ್ಮ ಹಿರುಗಳು ಮಾಡಿರ್ಬೋದು, ನಾವು ಮಾಡ್ಲಿಕ್ಕಿಲ್ಲ, ಕೆಲವು ಜನ ಮಾಡ್ತಾ ಇದ್ದೀವಿ. ಆದರೂ ಸಹಿತ ಆ ಸಂತತಿಯಿಂದ ಬಂದಿದ್ದೇವಲ್ಲ, ನಾವೆಲ್ಲ ಪರಮಾತ್ಮನ ಸ್ವರೂಪ ಅಂತ ತಿಳ್ಕೊಂಡು ನಾವು ಬದುಕಿ ಆನಂದಮಯವಾಗಿ ಈ ಒಂದು ಪವಿತ್ರ ಆತ್ಮವನ್ನ ಕೆಳಗೊಡದೆ ಪ್ರಸಾದ ಕಾಯವನ್ನ ಮಾಡಿಕೊಂಡು ಬದುಕೋಣ ಅಂತ ಹೇಳಿ ಗುರು ಬಸವಣ್ಣವರ ಏನು ವಚನ ಇತ್ತಲ್ಲ, ಅಂತ ಒಂದು ಪ್ರಸಾದ ಕಾಯವನ್ನು ಕೆಡಿಸಲಾರದೆ ಈ ಒಂದು ಪ್ರಸಾದ ಕಾಯ ಸಾರ್ಥಕ ಬದುಕನ್ನ ಸಾರ್ಥಕ ಮಾಡಿಕೊಂಡು ಬದುಕೋಣ ಅಂತ ಹೇಳಿ ಈಗ ಹೇಳುತ್ತಾ ಈ ಒಂದು ಕಾರ್ಯಕ್ರಮದಲ್ಲಿ.